ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಕೋರಮಂಗಲದಲ್ಲಿ ಒಂದು ಹೋಟ್ಲಲ್ಲಿ ಆ ಏನು ಬೋರ್ಡ್ ಹಾಕಿದ್ರಲ್ಲ, ಬೋರ್ಡ್ ಬರ್ತಾ ಇತ್ತಲ್ಲ ಕರೆಂಟಲ್ಲಿ, ಎಲ್ ಇ ಡಿ ಲೈಟಲ್ಲಿ, ಆ ಕನ್ನಡಿಗರು ಮಾದರ್ಚೋದ್ ಅಂತ ಬರೆದಿದ್ರು. ಅದರಲ್ಲಿ ಅವ್ರು ಹೇಳ್ತಾರೆ ಅದು ಮಿಸ್ಟೇಕ್ ಆಗಿ ಬಂದಿದೆ ಅಂತಂದೇಳಿ. ಅಲ್ಲ ರೀ, ಮಿಸ್ಟೇಕ್ ಆಗಿ ಅವನಾರ ಬರೀತಾನ? ಅದು ಆ ಥರ ಡಿಸಿಪ್ಲಿನ್ ಆಗಿಬಿಟ್ಟು ನೋಡಿ, ಸುಮಾರು ಎಂತೆಂಥ ಹೋರಾಟಗಾರರು ಬಾಯಿ ಮುಚ್ಕೊಂಡಿದ್ದಾರೆ ಅಂದರೆ ಯಾಕೆ ಯಾರು ಕನ್ನಡಿಗರು ಅಲ್ವ ಹಂಗಾರೆ? ಇದ್ರ ಬಗ್ಗೆ ಎಷ್ಟು ಜನ, ಕೆಲವೇ ಕೆಲವರು ಕನ್ನಡಿಗರು ಮಾತ್ರ ಇದ್ರ ವಿರುದ್ಧ ದನಿ ಎತ್ತಿದ್ರೆ ಹೊರತು ಇನ್ನು ಎಂತೆಂಥ ಹೋರಾಟಗಾರರಿದ್ದಾರೆ, ಯಾಕೆ ಬಾಯಿ ಬಿಟ್ಟಿಲ್ಲ? ಏನು ಬಾಯಿ ಮುಚ್ಚೋಗ್ಬಿಟ್ಟಿದ್ಯಾ? ಬಾಯಿ ಬಿದ್ದೋಗ್ಬಿಟ್ಟಿದ್ಯಾ? ಆ ಎಂತೆಂಥ ಹೋರಾಟಗಾರರಿದ್ದಾರೆ, ಎಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಅಂದರೆ ಇಡೀ ದೇಶನ ಅಲ್ಲಾಡಿಸ್ಬೋದು. ಅಷ್ಟು ಕೆಪಾಸಿಟಿ ನಮ್ಮ ಕನ್ನಡಿಗರಿಗಿದೆ. ಯಾಕೆ ಆ ಕೆಪಾಸಿಟಿನ, ಒಗ್ಗಟ್ಟನ್ನ ಎಲ್ಲ ಹಾಳು ಮಾಡ್ಕೊಂತ ಇದೀರಿ? ಕನ್ನಡಿಗರಿಗೋಸ್ಕರ, ಕನ್ನಡ ಭಾಷೆಗೋಸ್ಕರ ಒಗ್ಗಟ್ಟಾಗಿ, ಬೇರೆಯವ್ರಿಗೆ ರಾಜಕಾರಣಿಗಳಿಗೋಸ್ಕರ ಒಗ್ಗಟ್ಟಾಗಬೇಡಿ, ಬೇರೆಯವ್ರಿಗೋಸ್ಕರ ಒಗ್ಗಟ್ಟಾಗಬೇಡಿ, ಕನ್ನಡ ಭಾಷೆಗೋಸ್ಕರ, ಕನ್ನಡಿಗರಿಗೋಸ್ಕರ ಒಗ್ಗಟ್ಟಾಗಿ. ಇಷ್ಟೆಲ್ಲ ಅಷ್ಟು ಕೆಟ್ಟ ಪದ ಬಳಸಿದ್ರೂ ಕೂಡ ಇವತ್ತು ಎಷ್ಟೋ ಕನ್ನಡಿಗರು ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತಿದ್ದಾರೆ. ಯಾರು ಉಸಿರ ಇಲ್ಲ ಇದ್ರ ಬಗ್ಗೆ. ಕೆಲವರು ಕೆಲವರು ಮಾತ್ರ ಇವತ್ತು ಹೋಗಿ ಅದ್ರ ಕೇಸ್ ಹಾಕಿ ಇವತ್ತು ಅದನ್ನ ಲಾಕ್ ಮಾಡಿಸಿದ್ರೆ ಹೋಟ್ಲು. ಎಂಥ ಅಯೋಗ್ಯ ನನ್ನ ಮಕ್ಕಳಿದ್ದಾರೆ ಕರ್ನಾಟಕದಲ್ಲಿ. ಇವ್ರು ಯಾರಿಗೂ, ಇವರು ಹೊರಗಡೆಯಿಂದ ಬಂದವ್ರಿಗೆ ಯಾರು ಮೋಸ ಮಾಡ್ತಾ ಇಲ್ಲ, ಯಾರು ಇವ್ರಿಗೆ ಅನ್ಯಾಯ ಮಾಡ್ತಾ ಇಲ್ಲ. ಲೇ ಬೇವರ್ಸಿ ನನ್ನ ಮಕ್ಕಳ, ನಿಮಗೆ ಇಲ್ಲಿ ಜಾಗ ಕೊಟ್ಟಿದ್ದೀವಿ, ಇಲ್ಲಿ ಬದುಕಕ್ಕೆ ಜಾಗ ಕೊಟ್ಟಿದ್ದೀವಿ, ನಮ್ಮ ಕೆಲಸ ನಿಮಗೆ ಕೊಟ್ಟಿದ್ದೀವಿ, ತಿಕ್ಕಾ ಮುಚ್ಕೊಂಡು ಒಳ್ಳೆ ಜೀವನ ಮಾಡ್ರೋ ಬೇವರ್ಸಿ ನನ್ನ ಮಕ್ಕಳ. ಅಂದರೆ ಕನ್ನಡಿಗರ ಬಗ್ಗೆ ಈ ರೀತಿ ಕೆಟ್ಟ ಪದಗಳು ಬಳಸಿ ಅದರ ಲೈಟಿಂಗ್ ಬೇರೆ ಬೇರೆ ಬಿಡ್ತಿರಲ್ಲ, ಎಂಥ ಅಯೋಗ್ಯ ನನ್ನ ಮಕ್ಕಳಿದ್ದಾರೆ ನೀವೆಲ್ಲ. ಹೊಟ್ಟೆಗೆ ಅನ್ನ ತಿಂತಿರೋ, ಬೇರೆ ಏನಾರು ಹಂದಿ ಕಕ್ಕ ತಿಂತಿರೋ ನೀವೆಲ್ಲ? ಮನುಷ್ಯ ಅನ್ನ ತಿನ್ನಲ್ಲ ನೀವೆಲ್ಲ, ಮನುಷ್ಯರದ್ದು ಏನಾರು ತಿಂತೀರೋ ಬೇರೆ ಏನಾದ್ರೂ? ಹೊಟ್ಟೆಗೆ ಅನ್ನನೇ ತಿನ್ನಲ್ವ ರೈತರು ಬೆಳೆದಿರೋದು? ನಮ್ಮ ಕನ್ನಡ ರೈತರು ಬೆಳೆದ್ರು ಅನ್ನ ತಿನ್ನವೇಳ್ರಲ್ಲೇ ಅಲ್ಕಟ್ಟು ಬೇವರ್ಸಿ ನನ್ನ ಮಕ್ಕಳ. ಯಾಕ್ರೋ ಈ ಥರ ಮಾಡ್ತೀರಾ ಕರ್ನಾಟಕದಲ್ಲಿ? ಒಂದು ನಮ್ಮ ಕನ್ನಡ ನಾಡು ಇಡೀ ದೇಶಕ್ಕೆ ಮಾದರಿ ಕಣ ನಮ್ಮ ಕರ್ನಾಟಕಲೇ ಬೇವರ್ಸಿಗಳ. ಇಡೀ ಕರ್ನಾಟಕನೇ ನಮ್ಮ ಇಡೀ ದೇಶಕ್ಕೆ ಮಾದರಿ ನಮ್ಮದು. ಎರಡು ಸಾವಿರದ ಐದು ನೂರ ವರ್ಷದ ಇತಿಹಾಸ ಇದೆ ನಮ್ಮ ಭಾಷೆಗೆ. ನಿಮಗೆಲ್ಲ ಹಿಂದಿ ಹೂ ಪುಟ್ಕೋಶಿವಿ ಏನು ಗೊತ್ತೇ ಇರಲಿಲ್ಲ ಅವಾಗ. ನಿಮ್ಮ ಹಿಂದಿ ಇಂಗ್ಲೀಷು ಬರೋದಕ್ಕಿಂತ ಮುಂಚೆನೇ ನಮ್ಮದು ಕನ್ನಡ ಒಂದು ಲಿಪಿ ಉಟ್ಕೊಂಡಿದೆ. ಬೇವರ್ಸಿ ನನ್ನ ಮಕ್ಕಳ, ನಮ್ಮ ಕನ್ನಡ ಭಾಷೆಗೆ ಎಷ್ಟು ಹೈಯೆಸ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ. ನಿಮ್ಗೆ ಯಾವ ಪುಟ್ಕೋಶಿ ಬಂದವರಲ್ಲಿ ಬೇವರ್ಸಿಗಳ. ಆಮೇಲೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಕಲಾವಿದರಿಗೆ. ನೀವಂತೂ ಬಿಡಿ, ನಿಮಗೇನೇನೋ ಬೇಕಾಗಿಲ್ಲ. ನಿಮ್ಮ ಕಿತ್ತೋಗಿರೋ ಧಾರಾವಾಹಿ ಚೆನ್ನಾಗಿ ಓಡಿದ್ರು ಸಾಕು, ನಿಮ್ಮ ಕಿತ್ತೋಗಿರೋ ಸಿನಿಮಾ ಇವತ್ತು ನಾವು ಚೆನ್ನಾಗಿ ಓಡಿದ್ರು ಸಾಕು. ಇನ್ನು ನಿಮಗೇನಾರ ಕಷ್ಟ ಆದ್ರೂ ಮಾತ್ರ ಅಯ್ಯೋ ನನಗೆ ಕಷ್ಟ ಆಗೋಯ್ತು, ನನ್ನ ಹೆಂಡ್ರ ಮಕ್ಕಳು ಬಿಟ್ಟೋಗ್ಬಿಟ್ರು, ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಬೇಡ್ಕೊಳ್ತೀರಲ್ವ? ಇಂಥವೇನಾರು ಆದರೆ, ಯಾರು ಬಡವ್ರ ಹೆಣ್ಮಕ್ಳಿಗೆ ಏನಾರು ಆದರೆ, ಕನ್ನಡರಿಗೆ ಯಾರು ಈ ಥರ ಕೆಟ್ಟದಾಗ ಬಂದರೆ ಯಾವೊಬ್ಬ ಕಲಾವಿದನು ಧ್ವನಿನೇ ಎತ್ತಲ್ವಲ್ರೋ? ನಿಮ್ಮ ಬಾಯಿಗಳು ಏನು ಬಿದ್ದೋಗ್ತಾವೇನೋ ನಿಮ್ಮವೆಲ್ಲ? ಬಾಯಿಗಳು ಏನು ಲಕ್ಕೋಬಾರ್ದವ ನಿಮಗೆಲ್ಲ ಕಲಾವಿದರಿಗೆ? ಒಬ್ಬನ ಒಬ್ಬ ಉಸಿರು ಬಿಟ್ಟಿಲ್ವಲ್ರ ನಿಮಗೆಲ್ಲ? ಏನರ ರೋಗ ಬಂದಿದೆ ನಿಮಗೆ?
ಆ ನಾವು ಕನ್ನಡ ಸಿನಿಮಾ ನೋಡಬೇಕು, ಕಿತ್ತೋಗಿರೋ ಧಾರಾವಾಹಿ ನೋಡಬೇಕು, ನಿಮ್ಮವೆಲ್ಲ ಡಬಲ್ ಮೀನಿಂಗು ಕಾರ್ಯಕ್ರಮಗಳು ನೋಡಬೇಕು, ನೀವು ಕಿತ್ತೋಗಿರೋ ಸೆಲೆಬ್ರಿಟಿಗಳು, ನಮ್ಮ ಜನಗಳು ಕಾಪಿ ಮಿಡ್ತಾ ಬಂದು ಬಂದಾಗೆಲ್ಲ ಸ್ವಲ್ಪ ಆ ಇವೆಲ್ಲ ಮಾಡಿ ನಿಮ್ಮ ಬಾಯಿ ಲಕ್ವ ಹೊಡಿಯ, ನಿಮ್ಮ ಬಾಯಿ ಬಿದ್ದೋಗ, ನಿಮ್ಮ ಬಾಯಿ ಕ್ವಾಶ್ ಹೊಡಿಯ. ನಮ್ಮ ಕನ್ನಡದವರಿಗೆ ಇಷ್ಟು ಕೆಟ್ಟದಾಗಿ ಬಡ್ದ್ರು ನೀವೆಲ್ಲ ಬಾಯಿ ನೀವು ಮುಚ್ಕೊಂಡು ಸುಮ್ಮನೆ ಕುಂತಿದ್ರಲ್ಲ, ಎಂಥ ತುಕಾಲಿ ಕಲಾವಿದ್ರು ನೀವೆಲ್ಲ. ಆ ನೀವು ಕನ್ನಡ, ನಮ್ಮ ಕನ್ನಡದವ್ರು ಒಂದ ಕಣ ನಿಮ್ಮ ನೋಡೋದಲೇ. ನೀವು ಕನ್ನಡದವರು ಕನ್ನಡ ಧಾರಾವಾಹಿ ಕನ್ನಡದವ್ರು ಮಾತ್ರ ನೋಡೋದು, ಒಬ್ಬರು ನೋಡಲ್ಲ ಇಲ್ಲಿ. ಇಲ್ಲೇ ಕರ್ನಾಟಕದಲ್ಲೇ ಬೆಂಗಳೂರಲ್ಲೇ ಹೋಗಿ ಕೆಲವ್ರ ಮನೆಗೆ ಹೋಗಿ ನೋಡ್ರಿ, Kannada T V channel on ಆಗಿರಲ್ಲ, ಕನ್ನಡ ಚಾನಲ್ಗಳೇ ಆನ್ ಆಗಿರಲ್ಲ, ಗೊತ್ತಾಯ್ತಾ? ನಾವು ಕನ್ನಡದವರು ಹಳ್ಳಿ ಕಡೆ ಇವತ್ತು ನಿಮ್ಮ ಕಿತ್ತೋಗಿರೋ ಎಂಥ ಚೆನ್ನಾಗಿ ಧಾರಾವಾಹಿ ಇಲ್ಲ ಅಂದ್ರು ನಿಮ್ಮ ಧಾರಾವಾಹಿ ನೋಡ್ತಾರೆ. ನಿಮ್ಮ ಕಿತ್ತೋಗಿರೋ ಪ್ರೋಗ್ರಾಮು, ಡಬಲ್ ಮೀನಿಂಗ್ ಪ್ರೋಗ್ರಾಮ್ಗಳು ಅವನು ಕನ್ನಡದರ ನೋಡೋದು. ಆ ಏನು ಸೀಮೆಗಿಲ್ಲೂ ಸೆಲೆಬ್ರಿಟಿಗಳು ಅದು ಇದು ಅವಾರ್ಡು ನೀವು ನೀವೇ ಕೊಟ್ಕೊಂತಿರಲ್ಲ ಟಿ ವಿ ಚಾನಲ್ಗಳಲ್ಲಿ. ನಿಮ್ಮ ಬಾಯಿ ಏನಾದ್ರು ಬಿದ್ದೋ ಹೊಡೆದಿದ್ಯಾ, ನಿಮ್ಮ ಏನಾದ್ರು ಲಕ್ಕೋ ಹೊಡೆದಿದ್ಯಾ ಬಾಯಿಗಳು? ಯಾರು ಒಬ್ಬರು ಉಸುರ ಬಿಡ್ಲಿಲ್ವಲ್ಲೋ? ಆ ನಾವು ಮಾತ್ರ ಕನ್ನಡಿಗರ, ನೀವೆಲ್ಲ ಹಂಗ ಚೈನಾದಿಂದ ಬಂದಿದ್ದೀರ, ನೀವೆಲ್ಲ ಕಲಾವಿದರು. ಕೆಲವು ಹೋರಾಟಗಾರರು ಬಾಯ ಬಿಟ್ಟಿಲ್ಲ. ಹಂಗಾದ್ರೆ ನೀವೆಲ್ಲ ಯಾವ ಊರರೋ, ಯಾವ ದೇಶದರೋ? ಏ ನೀವೇನು ಚೈನಾದಿಂದ ಬಂದಿದ್ರೋ, ಇಲ್ಲ ಉಗಂಡದವರು, ಇಲ್ಲ ಬೇರೆ ದೇಶದವರೋ? ನೀವೆಲ್ಲ ಯಾಕೆ ಬಾಯಿ ಬಿಟ್ಟಿಲ್ಲ? ಉಸುರ ಇಲ್ವಲ್ರಿ ಕಲಾವಿದರು. ನೀವೇನು ಕನ್ನಡ ಕಲಾವಿದ್ರು ಅಲ್ವ ಹಂಗಾದ್ರೆ? ನೀವು ನೀವೇನು ಚೈನಾದಾರ, ನೀವೇನು ಉಗಂಡದಾರ, ಆ ನೀವೇನು ಹಾಂಗ್ಕಾಂಗ್ನವರ ನೀವೆಲ್ಲ? ಅಯ್ಯೋ ಕೋಪಿ ಮುಂಡತ್ತವ, ನೀವು ಈ ಥರ ಧ್ವನಿ ಎತ್ತಲಿಲ್ಲ ಅಂದರೆ ಇನ್ನು ಮುಂದೆ ಕನ್ನಡ ಸಿನಿಮಾನ ನೋಡಬೇಡ್ರಿ ಅಂತ ಹೇಳ್ತೀವಿ ನಾವು ಕನ್ನಡಿಗರಿಗೆ, ಗೊತ್ತಾಯ್ತಾ? ಕನ್ನಡ ಅಭಿಮಾನಿಗಳೇ, ಒಳ್ಳೆ ಕನ್ನಡ ಸಿನಿಮಾ ಬಂದಿದೆ, ಟ್ರೈಲ್ಲ ಹಿಂಗಿದೆ, ಪಿಕ್ಚರ್ ಹಂಗಿರ್ತತಿ ಅಂತಂದೇಳಿ ಬಿಲ್ಡಪ್ ಕೊಡ್ತೀರಾ ನೀವು. ನಿಮ್ಮನ್ನು ನೋಡ್ಬೇಕು ನಾವು ದುಡ್ಡು ಕೊಟ್ಟು, ನಮ್ಮ ದುಡ್ಡು ಕೊಟ್ಟು ನಿಮ್ಮನ್ನು ಬೆಳೆಸ್ತೀವಲ್ರೋ, ಯಾರು ಉಸುರೇ ಇಲ್ವಲ್ರೋ ಇವಾಗ ನಾವೆಲ್ಲ ನಿಮ್ಮವೆಲ್ಲ. ಏನು ನಿಮಗೇನು ಒಂದು ಸ್ವಲ್ಪನಾರು ತಾಕತ್ತು ಅನ್ನೋದಿಲ್ವಂಗಾರೆ ಎಲ್ಲ? ಆ ಎಷ್ಟು ಮಾತಾಡಿದ್ರು ಕನ್ನಡದ ಬಗ್ಗೆ, ಮೊನ್ನೆ ಕನ್ನಡ ಭಾಷೆ ಬಗ್ಗೆ, ಕನ್ನಡಿಗರ ಬಗ್ಗೆ, ಆ ಬಡವ್ರ ಮಕ್ಕಳ ಬಗ್ಗೆ, ರೈತರ ಬಗ್ಗೆ ಯಾರು ನೀವೇನು ಬರೋದೇ ಇಲ್ಲಪ್ಪ. ನಿಮ್ಮ ಪಿಕ್ಚರ್ಗಳು ನೋಡೋದು ದೊಡ್ಡ ದೊಡ್ಡ ಶ್ರೀಮಂತರಲ್ಲಪ್ಪ, ಬಡವರು ದುಡ್ಡಿಲ್ಲ ಅಂದ್ರು ಸಾಲ ಮಾಡಿ ಆದ್ರೂ ಸಿನಿಮಾ ನೋಡ್ತಾರೆ, ಗೊತ್ತಾಯ್ತಾ? ನಮ್ಮ ಹತ್ರ ದುಡ್ಡಿಲ್ಲ ಅಂದ್ರೂ ಕೇವಲ ರೀಚಾರ್ಜ್ ಮಾಡಿಸ್ಕೊಂಡು ಕಿತ್ತೋಗಿರೋ ಧಾರಾವಾಹಿ, ಕಿತ್ತೋಗಿರೋ ಡಬಲ್ ಮೀನಿಂಗ್ ಕಾರ್ಯಕ್ರಮ ನೋಡ್ತಾರೆ. ಆದರೆ ನೀವು ಕೊಪ್ಪಿ ಮುಂಡತ್ತಾವು ಯಾವ ವಿಚಾರಕ್ಕೂ ಬರೋಲ್ಲ ನೀವು. ನೀವು ಎಂಥ ಕನ್ನಡಿಗರಪ್ಪ ನೀವೆಲ್ಲ? ಆ ಅಯ್ಯೋ ಕರ್ಮ, ನೀವೇನು ಚೈನಾದಿಂದ ಬಂದಿರೋ, ಇಲ್ಲ ಉಗಂಡದಿಂದ ಬಂದಿದ್ದೀರೋ, ಇಲ್ಲ ಸೌತ್ ಆಫ್ರಿಕಾದಿಂದ ಬಂದಿದ್ದೀರೋ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಆದರೂ ಕೂಡ ಕನ್ನಡ ಭಾಷೆ ಕನ್ನಡರನ್ನ ಬಿಟ್ಕೊಡಲ್ಲ ನಾವು ಕನ್ನಡಿಗರು. ಅದರಿಂದ ಇವತ್ತು ಬರೇ ಯಾರಾದರೂ ಈ ಥರ ತಪ್ಪು ಮಾಡಿದವ್ರನ್ನ ಬರೇ ಕ್ಷಮೆ ಕೇಳಿಬಿಟ್ಟು ನಾವು ಸುಮ್ಮನೆ ಇರೋದಲ್ಲ. ಆ ಕ್ಷಮೆಗೋಸ್ಕರ, ಆ ಕ್ಷಮೆ ನಮ್ಮ ಕನ್ನಡಿಗರ ಎಕ್ಕಡು ಸಮಾನ ಅದು. ಆ ಕನ್ನಡಿಗ ನಾವು ಏನಿದೀವಲ್ಲ ಅವ್ರು ಕ್ಷಮೆ ಕೇಳ್ತಾರಲ್ಲ, ಅದು ನಮ್ಮ ಎಕ್ಕಡಕ್ಕೆ ಸಮ ಅದು ಕ್ಷಮೆ. ಅದು ಆ ಕ್ಷಮೆ ತಗೊಂಡು ಏನು ಮಾಡಬೇಕು? ನಮ್ಮನ್ನು ಯಾವನ್ನು ಕ್ಷಮಿಸಲ್ಲ ರೀ, ನಮ್ಮ ಕನ್ನಡಿಗರನ್ನ ಯಾವನ್ನು ಕ್ಷಮಿಸಲ್ಲ. ನಾವು ಯಾಕ್ರಿ ಕ್ಷಮಿಸ್ಬೇಕು ಬೇರೆಯವ್ರನ್ನ?
ಅರ್ಥ ಮಾಡ್ಕೊಳ್ಳಿ, ನಾವು ಎಲ್ಲರೂ ಕನ್ನಡಿಗರು ಒಗ್ಗಟ್ಟಾದ್ರೆ ಮಾತ್ರ ಇಡೀ ದೇಶಕ್ಕೆ ನಂಬರ್ ಒನ್ ರಾಜ್ಯ ಅಂದರೆ ಅದು ಕರ್ನಾಟಕ. ಇಡೀ ದೇಶದಲ್ಲೇ ನಂಬರ್ ಒನ್ ಭಾಷೆ ಅಂದರೆ ಅದು ನಮ್ಮ ಕನ್ನಡ. ಇದಕ್ಕಿರೋ ಒಂದು ಗೌರವ, ಇದಕ್ಕಿರೋ ಒಂದು ಇತಿಹಾಸ, ಇದಕ್ಕಿರೋ ಒಂದು ಭಾಳ ಅದ್ಭುತವಾದ ಒಂದು ಏನು ಕನ್ನಡ ಲಿಪಿ ಇದೆಯಲ್ಲ, ಇದು ನಿಜವಾಗ್ಲೂ ಯಾರು ಬೇಕಾದ್ರೂ ಮಾತಾಡ್ಬೋದು, ಯಾರು ಬೇಕಾದರೂ ಎರಡು ದಿನದಲ್ಲಿ ಒಂದು ದಿವಸದಲ್ಲಿ ಕನ್ನಡ ಕಲ್ತ್ಕೋಬೋದು ಅಂತ ಕೆಪಾಸಿಟಿ ಇರೋದು ಈ ನಮ್ಮ ಕನ್ನಡ ಭಾಷೆಗೆ. ದಯವಿಟ್ಟು ಕನ್ನಡಿಗರೇ ಕನ್ನಡಿಗರೇ ಒಗ್ಗಟ್ಟಾಗಿ, ಕನ್ನಡಿಗರೇ ಕನ್ನಡಿಗರು ಕಿತ್ತಾಡೋದು ಬೇಡ ಅಂತ ಎಲ್ಲ ಕನ್ನಡಿಗರಲ್ಲಿ ಮನವಿ ಮಾಡ್ಕೊತಾ ಇದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.